6ನೇ ತರಗತಿ ಅರ್ಧವಾರ್ಷಿಕ ಪರೀಕ್ಷೆ SA-1 ಪ್ರಶ್ನಪತ್ರಿಕೆ ಮತ್ತು ಕೀ ಉತ್ತರಗಳು. ಗಣಿತ ವಿಷಯದ ಪ್ರಶ್ನಪತ್ರಿಕೆ. ರೋಮನ್ ಸಂಖ್ಯೆ 1, ಸೂಕ್ತ ಉತ್ತರವನ್ನು ಆಯ್ದು ಬರೆಯಿರಿ. 9, 18, 27, 36. ಈ ಸಂಖ್ಯಾ ಸರಣಿಯ ಮುಂದಿನ ಸಂಖ್ಯೆ? A 100, B 81, C 45, D 65. ಉತ್ತರ 45 ಆಗಿದೆ. ಡಿಗ್ರಿಗಳಲ್ಲಿ ಒಂದು ಪೂರ್ಣ ತಿರುವಿನ ಅಳತೆಯು? A 90 degree, B 360 degree, C 180 degree, D 270 degree. ಉತ್ತರ 360 ಡಿಗ್ರಿ ಪೂರ್ಣಕೋನ. 3, 254 ಅಂಕಿಗಳನ್ನು ಬಳಸಿ ರಚಿಸಬಹುದಾದ 5 ಅಂಕಿಯ ಪ್ಯಾಲಿಂಡ್ರೋಮ್. 25254, 55542, 25452, 44522. ಉತ್ತರ 25452. 4, ಇದು ಕಪ್ರೇಕರ್ ಮ್ಯಾಜಿಕ್ ಸಂಖ್ಯೆಯಾಗಿದೆ. 1234, 4321, 6174, 9999. ಉತ್ತರ 6174. ಈ ಸಂಖ್ಯೆಯು 66ರ ಅಪವರ್ತನವಲ್ಲ. A 3, B 6, C 11, D 4. ಉತ್ತರ 4 ಅಪವರ್ತನವಲ್ಲ, ಏಕೆಂದರೆ 3, 6 ಮತ್ತು 11ರ ಮಗ್ಗಿಯಲ್ಲಿ 66 ಇದೆ, ಆದರೆ 4ರ ಮಗ್ಗಿಯಲ್ಲಿ 66 ಇಲ್ಲ. ಬಿಟ್ಟ ಸ್ಥಳವನ್ನು ತುಂಬಿರಿ. 1, 4, 9, 16, 25. ಈ ಸಂಖ್ಯಾ ಸರಣಿಯನ್ನು ಡ್ಯಾಶ್ ಎನ್ನುವರು. ಈ ಸಂಖ್ಯಾ ಸರಣಿಯನ್ನು ವರ್ಗಗಳು ಎನ್ನುವರು. ಡಿಗ್ರಿಗಳಲ್ಲಿ ಈ ಅಳತೆಯನ್ನು ಡ್ಯಾಶ್ಗಳಲ್ಲಿ ಅಳೆಯುವರು. ಉತ್ತರ ಡಿಗ್ರಿಗಳಲ್ಲಿ ಅಳೆಯುವರು. ಅಂಕಿಗಳ ಮೊತ್ತ 12 ಬರುವ ಅತ್ಯಂತ ಚಿಕ್ಕ ಸಂಖ್ಯೆ 29/74. ಉತ್ತರ 29 ಆಗಿದೆ. ಒಂದು ಘಟನೆಯು ಸಂಭವಿಸುವ ಎಣಿಕೆಗಳನ್ನು ಡ್ಯಾಶ್ ಎನ್ನುವರು. ಉತ್ತರ ಆವೃತ್ತಿ, ಫ್ರೀಕ್ವೆನ್ಸಿ ಎನ್ನುವರು. ಒಂದು ಅಂಕಕ ಪ್ರಶ್ನೆಗಳು. 10, ಸಂಖ್ಯಾಶ್ರೇಣಿ ಇದನ್ನು ವ್ಯಾಖ್ಯಾನಿಸಿ. ಉತ್ತರ ನಿರ್ದಿಷ್ಟ ನಿಯಮದ ಪ್ರಕಾರ ಜೋಡಿಸದಾದ ಸಂಖ್ಯೆಗಳ ಸಮೂಹವನ್ನು ಸಂಖ್ಯಾಶ್ರೇಣಿ ಎನ್ನುವರು. 2, ರೇಖಾಖಂಡವನ್ನು ವ್ಯಾಖ್ಯಾನಿಸಿ. ಉತ್ತರ ಎರಡು ನಿರ್ದಿಷ್ಟ ಬಿಂದುಗಳ ನಡುವಿನ ನೇರ ರೇಖೆಯ ಭಾಗವನ್ನು ರೇಖಾಖಂಡ ಎನ್ನುವರು. 13, ಪ್ಯಾಲಿಂಡ್ರೋಮಿಕ್ ಸಂಖ್ಯೆಯನ್ನು ವ್ಯಾಖ್ಯಾನಿಸಿ. ಉತ್ತರ ಸಂಖ್ಯೆಗಳನ್ನು ಎಡದಿಂದ ಬಲಕ್ಕೆ ಮತ್ತು ಬಲದಿಂದ ಎಡಕ್ಕೆ ಓದಿದಾಗಲೂ ಒಂದೇ ಆಗಿರುತ್ತದೆ. 14, ಆವೃತ್ತಿಗಳು ಇದನ್ನು ವ್ಯಾಖ್ಯಾನಿಸಿ. ಉತ್ತರ ಮೌಲ್ಯಗಳು, ಅಳತೆಗಳು ಅಥವಾ ಅವಲೋಕನಗಳು ಸಂಭವಿಸುವ ಎಣಿಕೆಗಳು. 2 ಅಂಕದ ಪ್ರಶ್ನೆಗಳು. 14, 1 3 ಡ್ಯಾಶ್ 7 9 ಡ್ಯಾಶ್ ಬಿಟ್ಟು ಹೋಗಿರುವ ಪದಗಳನ್ನು ಬರೆಯಿರಿ. ಉತ್ತರ 5 ಮತ್ತು 11 ಬಿಟ್ಟು ಹೋಗಿರುವ ಸಂಖ್ಯೆಗಳಾಗಿವೆ, ಅವು ಬೆಸ ಸಂಖ್ಯೆಗಳಾಗಿವೆ. 15, ಕೋನಮಾಪಕದ ಸಹಾಯದಿಂದ 120 ಡಿಗ್ರಿ ಕೋನವನ್ನು ರಚಿಸಿ. ಉತ್ತರ ಚಿತ್ರದಲ್ಲಿ ರಚಿಸಿದ್ದೆ ನೋಡಿ. 16, ಕೊಟ್ಟಿರುವ ಕೋಷ್ಟಕದಲ್ಲಿ ಸೂಪರ್ ಸೆಲ್ಗಳಿಗೆ ಬಣ್ಣ ತುಂಬಿ ಅಥವಾ ಗುರುತು ಮಾಡಿ. 596, 451, 265, 104, 105, 106, 107, 109, 210. ಉತ್ತರ ಕೋಷ್ಟಕ ನೋಡಿ.
17. ಮಾನಸ, ರೀಟಾ, ಪವನ್ ಮತ್ತು ಧನುಷ್ ಎಂಬ ನಾಲ್ಕು ಮಕ್ಕಳು ಕ್ರಮವಾಗಿ 500 ರೂಪಾಯಿ, 800 ರೂಪಾಯಿ, 400 ರೂಪಾಯಿ ಮತ್ತು 300 ರೂಪಾಯಿಗಳಿಗೆ ಕೆಲವು ಪುಸ್ತಕಗಳನ್ನು ಕೊಂಡೆರು. ಈ ಮಾಹಿತಿಯನ್ನು ಸ್ತಂಭನಕ್ಷೆಯಲ್ಲಿ ಪ್ರತಿನಿಧಿಸಿ. ಉತ್ತರ ಸ್ತಂಭನಕ್ಷೆಯಲ್ಲಿ ಪ್ರತಿನಿಧಿಸಿದ್ದೇ ನೋಡಿ.
18. 2 ಮತ್ತು 3ರ ಮೊದಲ 5 ಅಪವರ್ತ್ಯಗಳನ್ನು ಬರೆದು ಸಾಮಾನ್ಯ ಅಪವರ್ತ್ಯಗಳನ್ನು ಕಂಡುಹಿಡಿಯಿರಿ. ಉತ್ತರ: 2ರ ಅಪವರ್ತ್ಯಗಳು 2, 4, 6, 8, 10, 12, 14. 3ರ ಅಪವರ್ತ್ಯಗಳು 3, 6, 9, 12, 15, 18, 21. 2 ಮತ್ತು 3ರ ಸಾಮಾನ್ಯ ಅಪವರ್ತ್ಯಗಳು 6 ಮತ್ತು 12 ಇತ್ಯಾದಿ. 19. 12 ಮತ್ತು 15ರ ಸಾಮಾನ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ. ಉತ್ತರ: 12ರ ಅಪವರ್ತನಗಳು 1, 2, 3, 4, 6, 12. 15ರ ಅಪವರ್ತನಗಳು 1, 3, 5, 15. 12 ಮತ್ತು 15ರ ಸಾಮಾನ್ಯ ಅಪವರ್ತನಗಳು 1, 3. 20. ಕೊಟ್ಟಿರುವ ಕೋಷ್ಟಕದಲ್ಲಿ ಬಣ್ಣ ಹಾಕಿರುವ ಬಾಕ್ಸ್ನಲ್ಲಿ ಸೂಪರ್ ಸೆಲ್ಗಳು ಬರುವಂತೆ 4 ಅಂಕಿಯ ಸಂಖ್ಯೆಗಳನ್ನು ಬರೆಯಿರಿ. 6542, 8653. ಕೋಷ್ಟಕದ ಬಾಕ್ಸ್ನಲ್ಲಿ ತೋರಿಸಿದೆ ನೋಡಿ. 3 ಅಂಕದ ಪ್ರಶ್ನೆಗಳು. 21. ದತ್ತ ಶ್ರೇಣಿಯ ನಿಯಮ ಬರೆದು ಮುಂದಿನ 4 ಸಂಖ್ಯೆ ಬರೆಯಿರಿ. 25, 30, 35, 40, 45. ಉತ್ತರ: ಪ್ರತಿ ಸಂಖ್ಯೆಗೆ 5 ಕೂಡಿಸಿ ಬರೆಯಲಾಗಿದೆ. 5ರ ಗುಣಕಗಳು. ಈ ಸರಣಿಯ ಮುಂದಿನ 4 ಸಂಖ್ಯೆಗಳು 50, 55, 60, 65. 22. ಚಿತ್ರದಲ್ಲಿ ಸೂಚಿಸಿರುವ ಕೋನಗಳನ್ನು ಕೋನಮಾಪಕದಿಂದ ಅಳೆದು ಹೆಸರಿಸಿ. ಕೋನಗಳ ವಿಧಗಳನ್ನು ಹೆಸರಿಸಿ. ಉತ್ತರ: Angle TQR is equals to 90 degree ಲಂಬಕೋನ. SQR is equal to 120 degree equals to ವಿಶಾಲ ಕೋನ. PQR is equal to 180 degree ಸರಳ ಕೋನ. 23. ಶಿವನು ತನ್ನ ತೋಟದಲ್ಲಿ ನೆಟ್ಟ ಸಸಿಗಳ ವಿವರವನ್ನು ನೀಡಲಾಗಿದೆ. ಈ ದತ್ತಾಂಶವನ್ನು ಚಿತ್ರನಕ್ಷೆಯಲ್ಲಿ ಪ್ರತಿನಿಧಿಸಿ. ಚಿತ್ರದಲ್ಲಿ ತೋರಿಸಿದೆ ನೋಡಿ. 4 ಅಂಕದ ಪ್ರಶ್ನೆ. 24. 24ರಿಂದ 180 ಭಾಗಿಸಲ್ಪಡುತ್ತದೆಯೇ ಪರೀಕ್ಷಿಸಿ. ಎರಡು ಸಂಖ್ಯೆಗಳ ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ.
ಉತ್ತರ: 24 is equal to 2 ಗುಣಿಸು 2 ಗುಣಿಸು 2 ಗುಣಿಸು 3. 180 is equal to 2 ಗುಣಿಸು 2 ಗುಣಿಸು 3 ಗುಣಿಸು 3 ಗುಣಿಸು 5. 24ರ ಎಲ್ಲ ಅವಿಭಾಜ್ಯ ಅಪವರ್ತನಗಳು 180ರ ಅವಿಭಾಜ್ಯ ಅಪವರ್ತನಗಳಾಗಿರುವುದಿಲ್ಲ. ಆದ್ದರಿಂದ 24ರಿಂದ 180 ಭಾಗವಾಗುವುದಿಲ್ಲ.